ಸಮಾಜದ ಪರಿಸ್ಥಿತಿ ಬಹಳ ಗಂಭೀರದ ಬಹಳ ಅದ ಯಾಕಂತಂದ್ರೆ ಒಂದು ಮಾತ ಧರ್ಮ ರಕ್ಷತಿ ರಕ್ಷಿತ ನಾವು ಧರ್ಮದಿಂದ ನಡ್ಕೊಂಡ್ವಿ ಧರ್ಮವನ್ನು ನಾವು ರಕ್ಷಣಾ ಮಾಡಿದ್ವಿ ಅಂತಂದ್ರ ಆ ಧರ್ಮ ನಮಗೆ ರಕ್ಷಣಾ ಮಾಡ್ತದ ನಾವು ಧರ್ಮದಿಂದ ನಡ್ಕೊಂಡಿಲ್ಲ ಇಸ್ಲಾಂ ಧರ್ಮ ಇಸ್ಲಾಂ ಧರ್ಮ ಜಗತ್ತಿನೊಳಗೆ ಬಹಳ ಸ್ಪೀಡ್ ಆಗಿ ಬೆಳಕ ಯಾಕೆ ಅವರಿಗೆ ತಮ್ಮ ಧರ್ಮದ ಗೊತ್ತದ ಅಭಿಮಾನದವರಿಗೆ ನಮಾಜ್ ಹ್ಯಾಂಗ್ ಮಾಡಬೇಕು ಕುರಾನ್ ಹ್ಯಾಂಗ್ ಬರಬೇಕು ಜಗಾತ್ ಹ್ಯಾಂಗ್ ಕುಡಿಬೇಕು ಬೈದು ಬಡದು ಒಳ್ಳೆ ಸಂಸ್ಕಾರ ಕೊಟ್ಟು ತಮ್ಮ ಮಕ್ಕಳಿಗೆ ಮೊಮ್ಮಕ್ಳಿಗೆ ತಿಳ್ಕೊಂಡು ಅವ್ರ ಧರ್ಮ ಬೆಳಕ ಯಾಕೆ ಹಾಳಾಗತ್ತದ ಯಾಕೆ ಹಾಳಾಗತ್ತದ ನಮ್ಮ ಧರ್ಮ ಲಿಂಗ ಅದ ರುದ್ರ ಅದ ಹಣಿ ವಿಭೂತಿ ಹಚ್ಕೊಳಕ್ ನಮ್ಗೆ ನಾಚಿಕೆ ಬರ್ತದ ಒಳಗ ಲಿಂಗ ಹಾಕೋರುತ್ತ ರಾತ್ರಿ ನಡ್ತದ್ರೆ ಯಾಕೋ ಅಂತ ಹೇಳತ್ತಾರ ಮಾತೇನು ನೋಡೋದಿಲ್ಲ ಲಿಂಗಾನ ನಡಿತದೆ ನಿಮಗೆ ಇಲ್ಲಿ ಬಂದದ ಸಮಾಜದ ವ್ಯವಸ್ಥೆ ಇಲ್ಲಿ ಬಂದದ ಒಂದು ಮಾತು ಬೆಳಿತದೆ ನಿಮಗೆ ಎಕೋಣೀಸೆ ಆಟ ಇಸ್ವಿ ಒಳಗೆ ತಮ್ಮ ಸಮಾಜದ ಮಟ್ಟ ಎಷ್ಟಿತ್ತು ಅಂತಂದ್ರೆ ಎತ್ತೀಸ್ ಹಜಾರ್ ಚಾರ್ಶೆ ಇತ್ತು ಕರ್ನಾಟಕ ಅಠಾರ್ ಹಝಾರ್ ಮಠ ಇತ್ತು ಮಹಾರಾಷ್ಟ್ರ ತಮಿಳುನಾಡು ಕೇರಳ ಮತ್ತು ಆಂಧ್ರ ಈ ನಾಲ್ಕು ಸ್ಟೇಟ್ದಾಗ ದೀರ್ ಹಜಾರ್ ಚಾರ್ಶೆ ಮಠ ಇತ್ತು

ಗುಳಿಯಾಗುತ್ತದೆ ಹೀಗಾಗಿ ಎಲ್ಲಿ ಮಠ ಅದವ ಅಲ್ಲಿ ಒಂದಿಟ್ಟು ಊರಾಗಿ ಬಂದಿ ಹಾಗೆ ಹಾರ ಎಲ್ಲಿ ಮಠ ಇಲ್ಲ ಇಲ್ಲವೇ ಇಲ್ಲ ಒಂದು ಊರದ ಅಂತಂದ್ರೆ ಕವಿ ಕವಿ ಪಾಶ ಲಿಂಗಾಯಿತರ ಮನೆ ಇರ್ತಾವ ಶಂಬರ್ ಆ ಒಂದು ಹಜಾರ್ ಲಿಂಗಾಯಿತರ ಮನೆ ಇರ್ತಾವ ಆದ್ರ ಧರ್ಮದ ಬದಲು ಅವ್ರಿಗೆ ಎಷ್ಟು ಪ್ರೇಮದ ವ್ಯಕ್ತಿ ಧರ್ಮದ ಹಾಗೆ ಅವರು ಇದು ಸಮಾಜದ ಜನ ಸಮಾಜದ ಪ್ರಮುಖ ಜನ ಇಂದಿನ ಟೈಮ್ ಒಳಗ ಪ್ರತಿಯೊಬ್ಬರು ಕೂಡ ವಿಚಾರ ಮಾಡತಕ್ಕಂಥದ್ದೇ ಇದು ಸಮಾಜ ಉಳಿಬೇಕಾಗಿತ್ತು ಅಂತಂದ್ರೆ ಸಮಾಜದ ಧರ್ಮ ಪ್ರಜ್ಞಾ ಬೇಕು ಧರ್ಮ ಪ್ರಜ್ಞೆ ಉಳಿಲಿಲ್ಲ ಅಂತಂದ್ರೆ ಸಮಾಜ ಉಳಿಯಲ್ಲ ಇವತ್ತು ನೋಡ್ರಿ ಸುಮ್ಮನೆ ವಿಚಾರ ಮಾಡ್ರಿ ಹಿಂದೂಕ ನಮ್ಮ ಮುತ್ಯ ಇದ್ದಾಗ ಮುತ್ತೆ ಮುತ್ತೆ ಇದ್ದಾಗ ನಮ್ಮ ಪರಿಸ್ಥಿತಿಗಳು ಹೆಂಗಿತ್ತು ನಮ್ಮ ಒತ್ತಡದಲ್ಲಿ ಹೆಂಗಿತ್ತು ನಮ್ಮ ವ್ಯಾಪಾರ ಹೆಂಗಿತ್ತು ನಮ್ಮ ಉದ್ಯೋಗ ಹೆಂಗಿತ್ತು ನಮ್ಮ ನನ್ನ ಹೆಚ್ಚು ಶ್ರೀಮಂತ ತಮ್ಮ ಮಂದಿ ಯಾಕ ಬಡ ಆಗಾಕತ್ತಾರ ಯಾಕ ಅಂತಂದ್ರ ತಮ್ಮ ಪಾಲ್ಗೊಳ ಅಲ್ಲಿ ಕಮ್ಮಿ ಆಗಾಕತ್ತದ ತಮ್ಮ ಪಾರ್ಗೊಳ ದುಡಿಯ ಕಮ್ಮಿ ಮಾಡಕತ್ತದ ಅವ್ರಿಗೆ ದುಡಿಯಾನ ಕಲಸಬೇಕ್ ಏನ್ ಬಸವಣ್ಣ ಹೇಳ್ಯಾರಲ್ಲಾ ಕಾಯಿ ಕಬೈ ಕೈ ಲಾಸ ಈ ದುಡಿ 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 ಈ ಬಡವನ ಇಲ್ಲ ದುಡಿ ಶ್ರೀಮಂತನ ಇಲ್ಲ ದುಡಿ ನಾ ಕಮ್ಮಿ ಕಲ್ತಿನಿ ಹ್ಞೂ ದುಡಿ ನಾ ಬಾಳ್ ಕಲ್ತಿನಿ ಹ್ಞೂ ದುಡಿ ಇದ್ರ ಬದಲು ವಿಚಾರ ಮಾಡಬೇಕಾಗಿದೆಂಜಿನಿಯರ್ ಆಗಲಿ ನಮ್ಮ ಮಕ್ಕಳು ವಕೀಲರಾಗ್ಲಿ ಯಾರಿಲ್ಲ ಆದ್ರಿಗೆ ಬಹಳ ಮಾಯ ಮಾಡಿ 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 ಅವ್ರ ಹಾದಿ ತಪ್ಸಕತ್ತೀವಿ ನಾವು ದುಡಿಯಲ್ ಕಮ್ಮಿ ಕರ್ಸಕತ್ತೀವಿ ಅವ್ರಿಗೆ ಬಹಳ ಮಾಯ ಮಾಡಿ ಅವ್ರ ಹಾದಿ ತಪ್ಪಿಸ್ ಅದಕ್ಕ ಅವರಿಗೆ ಮೊದಲು ನೋಡಿ ದುಡಿಯೋದ ಕೆಲಸಗಳು ಹಿಂಗಿತ್ತು ಅಂತಂದ್ರೆ ಸಮಾಜ ಬೆಳೀತದ ಹಿಂಗಿಟ್ಟಿದಿಲ್ಲ ಅಂತಂದ್ರೆ ಸಮಾಜ ಬೆಳೆಯಕ್ಕೆ ಸಾಧ್ಯ ಇಲ್ಲ ನಾ ಯಾವುದೇ ಒಂದು ಧರ್ಮ ಉಪದೇಶ ಮಾಡಕ್ಕೆ ಇಲ್ಲಿ ಬಂದಿಲ್ಲ ಸಮಾಜದೊಳಗ ಪ್ರೇಮ ಅನ್ನೋದು ಬೇಕು ಸುಮ್ನೆ ಬಂದ್ ಉದಾಹರಣೆ ನಮಗೆ ಮಾತನಾಡ್ತೀವಿ ನಾವು ಊರು ಶಿರ್ವಾಳ ಅಂತ ಇಟ್ಬೋಳ ಶಿರ್ವಾಳ ಈ ಶಿರ್ವಾಳದಾಗ ತಮ್ಮ ಲಿಂಗಾಯತ ಸಮಾಜದ ಮನೆ ಎಷ್ಟು ಸಮಿತಿಯ ಚಾರ್ಪಾಶೆ ಇರ್ಬೇಕಲ್ಲವೋ ಹಿಂಗಂದ್ರೆ ದೋಷ ಅದ ಅಂತ ಇಟ್ಬೋಳ ತನ್ನ ಶಿರ್ವಾದ ಒಂದು ಧೋರ್ಷಿ ಮನೆಯವರು ತಿಳ್ಕೊಂಡು ಯಾವಾಗ ಧೋನ್ಸಿ ಮನೆ ತನ್ನ ಲಿಂಗಾಯಿತ ಸಮಾಜದ ಅದಾವ ಅಂತಂದ್ರ ಮನೆಗೆ ಒಬ್ಬರಿಗೆ ಬಂದ್ರು ಅಂತಂದ್ರ ಧೋರ್ಷಿ ಮಂದಿ ಆ ಧೋನ್ಸಿ ಮಂದಿಗೆ ಬಂದಿಟ್ಟು ಧರ್ಮೋಪದೇಶ ಕೇಳಿ ಬಿದ್ದು ಅಂತಂದ್ರ ಮನೆಯಾಗ ಒಂದು ಏಳೆಂಟು ಮಂದಿ ಅದರ ಏನ್ ಮಠಕ್ಕೆ ಹೋಗಿದ್ದೆ ಯಾಕೆ ಹೋಗಿದ್ದೆ ಅಪ್ಪ ಅವ್ರ ಉಪದೇಶ ಕೇಳಕ್ ಹೋಗಿದ್ದೆ ಅಪ್ಪ ಅವ್ರ ಏನ್ ಹೇಳಿದ್ರು ಹಿಂಗೆ ಹೇಳಿದ್ರು ಅವರು ಏನ್ ಹೇಳಿದ್ರು ಹಿಂಗ್ ಹೇಳಿದ್ರು ಅಂತ ತಿಳ್ಕೊಂಡು ಒಬ್ರು ಕಿವೇಂದ್ರ ಒಬ್ಬರು ಒಬ್ರು ಕಿಳೇಂದ್ರ ಬಂದು ಬೆಳಿಬೇಕಾಗಿದೆ ಆ ಕಾರಣಕ್ಕಾಗಿ ಮಠ ಬೇಕು ಆ ಕಾರಣಕ್ಕಾಗಿ ಇಲ್ಲೆಲ್ಲ ಕೂಡ ಬೇಕು ಅವರಿಷ್ಟು ಮಾಡಕತ್ತಾರ ನೋಡ್ರಿ ಯಾರ ಸಲುವಾಗಿ ಮಾಡಕತ್ತಾರ ಅಂದಿನಿಂದ ಇಲ್ಲಿ ತನಕ ಮಾಡಿದ್ರು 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 ದುಡಿದ್ರು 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 ಈಗ ಮೆತ್ತಿರ ಆಗ್ಯಾರ ಮೆತ್ತಿರ ಆಗ್ಯಾರ ಯಾರ ಸಲುವಾಗಿ ಮೆತ್ತಿರ ಆಗ್ಯಾರ ನಿಮ್ ಸಲುವಾಗಿ ಮೆತ್ತಿರ ಮುಂಜಾನೆ ಎಂಟು ಒಂಬತ್ತಕ್ಕೆ ಗದಗಿನ ಕೂತ್ರು ಅಂತಂದ್ರ ರಾತ್ರಿ ಹಕನ ಏನು ಬಾಲ ಏನು ಬಂದೇ ಆ ಕುಂತಲೆ ಕುಂತು ಕುಂತೇತು ಶರೀರ ಹತ್ತಕ್ಕೆ ಬರ್ತದ ನೀನು ಸಲುವಾಗಿ ಮಾಡ್ಬೇಕಲ್ಲ ಅವರು ನೀನು ಸಲುವಾಗಿ ತಿಳಿಬೇಕಲ್ಲ ಕೇವಲ ಲಿಂಗಾಯತ ಸಲುವಾಗಿ ಅಕ್ಕಿ ನೋಡಿದ್ರು ಯಾವುದೇ ಜಾತಿ ಭೇದ ಭಾವ ಮಾಡದೆ ಬಸವಣ್ಣವರು ಇವನಾರ್ವ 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 ಎಂದೆನಿಸದಿರಯ್ಯ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಇವ ನಿಮ್ಮ ಮನೆಯ ಮಗನೇ ಜನಿಸ ಅಂದಂಗ ಅವ್ರ ಅವರು ಯಾವುದೇ ಜಾತಿ ವೇದ ಬಡವ ಶ್ರೀಮಂತ ಕಳಗ ಬೆಳಗ ಏನು ಭೇದ ಭಾವ ಮಾಡಲಾರೇ ಇಲ್ಲಿ ಬಂದವರಲ್ಲ ನಾನು ಮಕ್ಕಳ ಅಂತ ತಿಳ್ಕೊಂಡು ನಿಮ್ಗೆಲ್ಲರಿಗೂ ಆರಂಭ ಮಾಡಿರಲ್ಲ ಇದಕ್ಕಿಂತ ಬಂದ ಮಾತು ಏನು ಒಬ್ಬ ಮಹಾತ್ಮ ಒಳಗೆ ಇದು ಇರ್ತದೆ ಎಲ್ಲ ತಮ್ಮೆ ಅಂತ ತಿಳ್ಕೊಂಡು ಅದಕ್ಕೆ ನಿಮ್ಮ ಸೌಭಾಗ್ಯ ಮಾಡ್ಯಾರ ಅವರ ಒಂದು ಕಾರ್ಯಕ್ರಮ ಅತ್ಯಂತ ಊರುಕಿಂದ ಅತ್ಯಂತ ಹುಮ್ಮಸ್ಸಿನಿಂದ ಅತ್ಯಂತ ಅಭಿಮಾನದಿಂದ ಭಯ ಭಕ್ತಿಯಿಂದ ಮಾಡತಕ್ಕಂತ ಕಾರ್ಯಕ್ರಮ ಇದೆ ಆದ್ರೂ ಕೂಡ ನನ್ಗೆ ಬಹಳ ಸಂತೋಷ ಅನ್ನಿಸ್ತದೆ ಇಷ್ಟೆಲ್ಲ ನೀವು ಬಂದಿರಿ ಇಷ್ಟೆಲ್ಲ ಅವುಗಳು ಬಂದಾರ ತಾಯಿಯವರು ಬಂದಾರ ಅಕ್ಕ ತಂದೆಯವರು ಬಂದಾರ ಇಲ್ಲಿ ನಾನು ಬಂದ ಕೂಡ ಒಂದು ಮೂರ್ನಾಲ್ಕು ಮಂದಿ ಮಾತಾಡ್ಸಿದ್ರು ನನಗೆ ಯಾವ ರೇಸ್ವರು ನೀವು ಹೀಗೆ ನಾವು ಒಪ್ಪಿನ ಬಿಡಿದಿರೋರು ಮತ್ತು ನೀವು ಮೊಬೈಲ್ ನಲ್ಲಿ ನಿಮ್ಗೆ ಪ್ರವಚನ ಬರ್ತಾವ ನೀವೇ ಹೇಳಿ ಅಂತ ಹೇಳಿದ್ರು ಹೌದು ಬರ್ತಾ ಹೋಗ್ತಾರೆ ಆ ಮೊಬೈಲ್ ಇಲ್ರಿ ನಮಗೂ ಅವರ ಆಶೀರ್ವಾದ ಬಹಳ ಆಗೈತ್ರಿ ಮನೆಗ್ ಬಹಳ ಕಿಚ್ಚಿರಿ ಐತ್ರಿ ಎಲ್ಲಾ ಬಂದಿದಾಯನ ಹಾತಿತ್ರಿ ಗಪ್ಪ ಹಾತಿತ್ರಿ ಅಲ್ಲಿ ಬಾನಾಮತಿ ಆಗಿತ್ರಿ ಇಲ್ಲಿ ಬಾನಾಮತಿ ಆಗಿತ್ತು ಅಲ್ಲಿ ಕೊಡೋದಿತ್ತು ಇಲ್ಲಿ ದೇವ್ ಕೊಡೋದಿತ್ತು ಅಂಥ ರೋಗಿತ್ತು ಇಂಥ ರೋಗಿತ್ತು ಯಾವಾಗ ಅವರ ಪಾದ ಬಿದ್ವಿ ನಮ್ಗೆಲ್ಲ ಕ್ರಮ ಹಾಕಿ ನೋಡಿ ತಿಳ್ಕೊಂಡು ಐದಾರು ಮಂದಿ ಹೇಳೋರು ನಮ್ಗ ಅದಕ್ಕೆ ನಮ್ಗೆ ಏನ್ ಅನಿಸ್ತದ ಅಂತಂದ್ರ ಇನ್ನು ಇಂಥವ್ರು ಅದ ತಿಳ್ಕೊಂಡು ಇನ್ನು ಈ ಸಮಾಜ ಈ ಈ ಚಲೋ ನಡೆದ ಸಾಕಾಲಕ್ಕೆ ಇನ್ನು ಸ್ವಲ್ಪ ಅಲ್ಪ ಸ್ವಲ್ಪ ಮಳಿ ಬೆಳಿ ಆತದ ಅಂತಂದ್ರ ಅಂತವ್ರ ಪುಣ್ಯದಿಂದ ಇಲ್ಲಾದ್ರ ಇನ್ನು ಬಹಳ ಹೊಚ್ಚಿ ಇತ್ತು ಬಹಳ ಹೊಚ್ಚಿ ಇತ್ತು ಅದಕ್ಕ ಅವ್ರ ಬಹಳ ಬರ್ತಾವ ಹೆಚ್ಚಿಗೆ ಮಾತಾಡೋದಿಲ್ಲ ಅಪ್ಪವ್ರ ಮಾತಾಡೋದಲ್ಲ ಇನ್ನು ಅಪ್ಪವ್ರ ಮಾತಾಡೋದಲ್ಲ ಇದ್ರೊಳಗ ನೀವೆಲ್ಲರೂ ಬಹಳ ಸ್ನೇಹ ಮಾಡಿರಿ ನಿಮ್ಗೆಲ್ಲರಿಗೂ ಕೂಡ ಚೆನ್ನೈ ಮುಕ್ತ ಉದ್ದೇಶವರ ಆಶೀರ್ವಾದ ಆಗಲಿ ಮುಖ್ಯವಾಗಿ ನಮ್ಮ ಖ್ಯಾಡಿಗೆ ಅಪ್ಪವ್ರ ಬಹಳ ದಿವಸದಿಂದ ನಾವು ಇಲ್ರಿ ಅವರ್ ಕಾರ್ಯಕ್ರಮ ಅದ್ರಿ ಅವ್ರ

ತಪಸ್ಸು ಮಾಡಿ ತಪಸ್ಸಿನ ಶಕ್ತಿಯಿಂದ ನಿಮ್ಗೆಲ್ಲರೂ ಕಷ್ಟ ಕಳೀತಕ್ಕಂತ ಇಂಥ ಅವರು ಸಿಗುದು ಈ ಪ್ರಪಂಚದೊಳಗೆ ಒಂದು ಮಾತು ಲಕ್ಷ್ಮಿ ಒಳಗೆ ಹೇಳಿ ಮುಗಿಸ್ತೀನಿ ಶೈಲೇ ಶೈಲಿಯನ್ನು ಮಾಣಿಕ್ಯಂ ಮೌಕ್ತಿ ಕಮ್ನ ಗಜೆ ಗಜೆ ಸಾಧವೋ ನಹಿ ಸರ್ವತ್ರ ಚಂದ ನಮ್ನ ಬರೇ ಮನೆ ಅಂತ ಈಗ ನಾವು ರತ್ನ ಆಗಿತ್ತು ಹಾಕೊಳ್ತೀವಲ್ಲ ಹಳ್ಳಗಳು ಎಲ್ಲಿ ಸಿಗ್ತಾವೆತ್ತಿನ ಹಳ್ಳ ಅಂತಂದ್ರ ಕುಡಿದಾಕ್ಷಿತ್ತ ಮತ್ತೆ ಎಲ್ಲ ಕುಡಿದಾಗ ಸಿಗುವುದಿಲ್ಲ ಲಕ್ಷ ಲಕ್ಷ ಕುಡಿದಾಗ ಯಾವುದೇ ಒಂದು ಕುಡಿದಾಗ ಇಂತಹ ರತ್ನ ಸಿಗ್ತಕ್ಕಂತ ಗುಂಡ ಸಿಗ್ತದ ಅಂತಹ ಗುಡ್ಡ ಬಹಳ ಅಪೂರ್ವ ಬಹಳ ಅಪೂರ್ವ ಅಪೂರ್ವ ಶೈಲಿ ಶೈಲಿಯನ್ನು ಮಾಡಿಕ್ಯಂ ಮೌಕ್ತಿಕಂನ ಗಜೆ ಗಜೆ ನೀವು ಕಳ್ಳ ಮುತ್ತ ಹಾಕುತ್ತಿರಲ್ಲ ತಂಗಿ ಆ ಮುತ್ತೆ ಸಿಗ್ತದೆ ಅಂತ ಕೇಳೋದು ಏನ್ ಹೇಳ್ತೀರಿ ಸಮುದ್ರ ಸಿಗ್ತವ್ರಿ ಅಪಮಾನ ಅಂತ ಹೇಳಂತೀವಿ ಆದ್ರೆ ಸಮುದ್ರ ಬಿಟ್ಟು ಇನ್ನೊಂದು ಜಗ ಅದ ಮುತ್ತು ಸಿಗಾದ್ರು ಏನು ಅಂತಂದ್ರೆ ಅನಿಕ್ ಹೆಂಗ ಅಪೂರ್ತ ಅಪೂರ್ಪವೋ ಹಂಗ ನಮ್ಮ ಅವರೂ ಕೂಡ ಈ ಪ್ರಪಂಚದವ್ರು ಬಹಳ ಅಪರೂಪ ಅವ್ರು ಯಾವ್ದೋ ಜನ್ಮದ ಪುಣ್ಯ ನಮ್ಗೆ ಅವ್ರು ಸಿಕ್ಕಾರ ಅಂತಂದ್ರ ಯಾವ ಬಹಳ ಜನ್ಮದ ಪುಣ್ಯದಿಂದ ಅವ್ರು ನಮ್ಗೆ ಸಿಕಾರ ಇರೋ ತನಕ ಆನಂದದಿಂದ ಅವ್ರ ಸೇವಾ ಮಾಡೋನು ಅವ್ರ ಆಶೀರ್ವಾದ ಪಡೆಯೋನು ನೀವಿಗೆಲ್ಲರಿಗೂ ಕೂಡ ಅವರ ಆಶೀರ್ವಾದ ಚೆನ್ನೈ ಮುಕ್ತನ ಆಶೀರ್ವಾದ ಮತ್ತು ಆ ಭದ್ರೇಶ್ವರ ಆಶೀರ್ವಾದ ನಿಮ್ಗೆಲ್ಲರಿಗೂ ಒಳ್ಳೇದನ್ನ ಮಾಡಲಿ ಅಂತ ಹೇಳಿ ನಮ್ಮ ವಿರಾಮ ಕೊಡ್ತೀವಿ ಈಗ ನಮ್ಮ ಹಲ್ಮೇ ಲಕ್ನೂರು ಆಶೀರ್ವಚನ ಮಾಡ್ತಾರೆ ಎಲ್ಲರೂ ಶಾಂತಿ ಸಂಗಮ ಕೂಡಲ ಸಂಗಮ ದೇವಾ